ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ವೀಕ್ಷಕರೇ, ಈ ದಿನ ನಾಲ್ಕು ಯುಗಗಳ ಹೆಸರೇನು, ಅವು ಎಷ್ಟು ವರ್ಷ ಎಂದು ತಿಳಿಯೋಣ. ಮೊದಲಿಗೆ ಯುಗಗಳ ಹೆಸರು. ಮೊದಲನೆಯದು ಸತ್ಯಯುಗ, ಎರಡನೆಯದು ತ್ರೇತಾಯುಗ, ಮೂರನೆಯದು ದ್ವಾಪರಯುಗ, ನಾಲ್ಕನೆಯದು ಕಲಿಯುಗ. ವೇದಗಳನ್ನು ಅನುಸರಿಸಿ ಯುಗಗಳು ಒಟ್ಟು ನಾಲ್ಕು. ಅವು ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ. ಹೀಗೆ ಪ್ರತಿಯೊಂದು ಯುಗಕ್ಕೆ ಒಂದೊಂದು ಭಗವಂತನು ಇರುವಾಗ ಜ್ಯೋತಿಷ್ಯ ಗ್ರಂಥದ ಪ್ರಕಾರ ಒಂದೊಂದು ಯುಗಕ್ಕೆ ಒಂದೊಂದು ಗ್ರಹಂ, ರಾಜು, ಮಂತ್ರಿ ಎಂದು ಹೇಳುತ್ತಾರೆ. ಈಗ ಪುರಾಣಗಳು ಮತ್ತು ಶಾಸ್ತ್ರಗಳು ಯುಗಗಳ ಬಗ್ಗೆ ಏನು ಹೇಳುತ್ತವೆ ಎಂದು ತಿಳಿಯೋಣ. ಸತ್ಯಯುಗ, ಇದನ್ನು ಕೃತಯುಗ ಎಂದು ಕರೆಯುತ್ತಾರೆ. ಸತ್ಯಯುಗದಲ್ಲಿ ಒಟ್ಟು 17,28,000 ವರ್ಷಗಳಿವೆ. ತ್ರೇತಾಯುಗದಲ್ಲಿ ಒಟ್ಟು 12,00,096 ವರ್ಷಗಳಿವೆ. ದ್ವಾಪರಯುಗ, ದ್ವಾಪರಯುಗದಲ್ಲಿ ಒಟ್ಟು 8,64,000 ವರ್ಷಗಳಿವೆ. ಕಲಿಯುಗದಲ್ಲಿ ಒಟ್ಟು 43,02,000 ವರ್ಷಗಳಿವೆ. ಧನ್ಯವಾದಗಳು ಸ್ನೇಹಿತರೆ.